ಇನ್ನು ಚಾಮುಂಡಿ ಬೆಟ್ಟದಲ್ಲಿ ಬಂಡೆ ಉರುಳಿ ಬಿದ್ದಂತಹ ಪ್ರಕರಣ, ರಸ್ತೆಗೆ ಬಿದ್ದಿದ್ದ ಬಂಡೆಯನ್ನ ಈಗ ಸಿಬ್ಬಂದಿ ತೆರವುಗೊಳಿಸಿದ್ದಾರೆ. ಮೈಸೂರು ಭಾಗದಲ್ಲೂ ಕೂಡ ಮಳೆ ಹೆಚ್ಚಾಗಿದೆ, ಹಾಗಾಗಿನೇ ಅಲ್ಲಿ ಶಾಲಾ ಕಾಲೇಜುಗಳಿಗೆ ಇವತ್ತು ರಜೆ ಕೊಟ್ಟಿರೋದು. ರಸ್ತೆಗೆ ಬಿದ್ದಿದ್ದಂಥ ಬಂಡೆಯನ್ನ ಈಗ ಸಿಬ್ಬಂದಿ ತೆರವುಗೊಳಿಸಿದ್ದಾರೆ. ಬಂಡೆಯನ್ನ ರಸ್ತೆಯ ಪಕ್ಕಕ್ಕೆ ಸರಿಸಿ ಇಟ್ಟಿರುವಂತಹ ಸಿಬ್ಬಂದಿ ಮತ್ತಷ್ಟು ಬಂಡೆಗಳು ರಸ್ತೆಗೆ ಬೀಳುವಂತ ಆತಂಕ ಇದೆ. ಕೆಳಗೆ ಬಿದ್ದಂಥ ಬಂಡೆಯ ಸಪೋರ್ಟ್ನಲ್ಲಿದ್ದಂಥ ಬಂಡೆಗಳು ಹಾಗಾಗಿ ಇನ್ನಷ್ಟು ಸ್ವಲ್ಪ ಲೂಸ್ ಆಗಿರುತ್ತೆ ಮೇಲಿಂದ ಸಡಿಲಗೊಳ್ಳೋದ್ರಿಂದ ಈಗ ಮತ್ತೆ ಒಂದಷ್ಟು ಬಂಡೆಗಳು ರಸ್ತೆಗೆ ಬೀಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈಗ ಜೆ ಸಿ ಬಿಯನ್ನು ಬಳಸಿ ನಗರ ಪಾಲಿಕೆ ಸಿಬ್ಬಂದಿ ಅಲ್ಲಿ ಈಗ ಕ್ಲಿಯರೆನ್ಸ್ ಮಾಡ್ತಿದ್ದಾರೆ. ತಕ್ಷಣ ಕ್ರಮ ಕೈಗೊಳ್ಳದೇ ಇದ್ರೆ ಉಳಿದಿರುವಂತಹ ಬಂಡೆಗಳು ಕೂಡ ಅಲ್ಲಿ ಕುಸಿದು ಬೀಳುವಂತಹ ಸಾಧ್ಯತೆ ಇದೆ. ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥ ರಸ್ತೆ. ಯಾರು ಯಾರಾದರೂ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥದ್ದಿದ್ರೆ ಸ್ವಲ್ಪ ಅಲ್ಲಿ ವಿಚಾರಿಸಿ ಹೇಗೆ ಅನ್ನೋದು ಅಲ್ಲಿ ಪ್ಲಾನ್ ಮಾಡ್ಕೊಳ್ಬೋದು. ಸೊ ಮತ್ತಷ್ಟು ಬಂಡೆಗಳು ರಸ್ತೆಗೆ ಬೀಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಒಂದು ಅನಾಹುತ ಆಗೋಕೆ ಮುಂಚೆ ಮುಂಜಾಗ್ರತಾ ಕ್ರಮವಾಗಿ ನಾವಲ್ಲಿ ಸೇಫ್ಟಿ ಮೆಷರ್ಸ್ಗಳನ್ನು ತೆಗೆದುಕೊಳ್ಬೇಕು ಅಂತ ಈಗ ಹೇಳ್ತಾ ಇರೋದು. ನಮ್ಮ ಮೈಸೂರಿನ ಪ್ರತಿನಿಧಿ ರಾಮ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಇಲ್ಲಿದ್ದಾರೆ, ಬನ್ನಿ ನೋಡೋಣ.
ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ನಾವೀಗ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿದ್ದೇವೆ. ಈ ಒಂದು ಚಾಮುಂಡಿ ಬೆಟ್ಟದಲ್ಲಿ ಏನು ಮೈಸೂರಿನಲ್ಲಿ ಈ ಒಂದು ಚಂಡಮಾರುತದ ಎಫೆಕ್ಟ್ನಿಂದಾಗಿ ನಿರಂತರವಾಗಿ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿದ್ದಂತಹ ಒಂದು ಬಂಡೆ, ಬೃಹದಾಕಾರದ ಬಂಡೆ ರಸ್ತೆಗೆ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಅಪಾಯ ಸಂಭವಿಸಿಲ್ಲ. ನೀವೇನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಆ ಒಂದು ಮೇಲ್ಭಾಗದಲ್ಲಿ ಇದ್ದಂತಹ ಒಂದು ಬೃಹದಾಕಾರದಂತಹ ಬಂಡೆ ಅಲ್ಲಿಂದ ಉರುಳಿ ನೇರವಾಗಿ ರಸ್ತೆಗೆ ಅಡ್ಡಲಾಗಿ ಬಿದ್ದಿತ್ತು. ಸಾಮಾನ್ಯವಾಗಿ ಈ ಒಂದು ಚಾಮುಂಡಿ ಬೆಟ್ಟದಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಸಂಚರಿಸ್ತವೆ. ಈ ಹಿನ್ನೆಲೆಯಲ್ಲಿ ಅದು ನೇರವಾಗಿ ರಸ್ತೆಗೆ ಬಿದ್ದು, ನೀವು ನೋಡ್ತಾ ಇರ್ಬೋದು ಅಲ್ಲಿರುವಂತಹ ಒಂದು ಬಂಡೆಯನ್ನ, ಅದೇ ಒಂದು ಬಂಡೆ ಈಗ ಸದ್ಯಕ್ಕೆ ಆ ಬಂಡೆಯನ್ನ ರಸ್ತೆಯಿಂದ ಪಕ್ಕಕ್ಕೆ ಸರಿಸಿ ಇಡುವಂತಹ ಕೆಲಸವನ್ನು ಮಾಡಿದರೆ ಅಷ್ಟು ದೊಡ್ಡದಾದಂತಹ ಬಂಡೆ ನೇರವಾಗಿ ಅಂದ್ರೆ ಮೇಲ್ಭಾಗದಿಂದ ಸಾಕಷ್ಟು ರಭಸದಿಂದ ಇದೇ ಒಂದು ರಸ್ತೆಗೆ ಬಂದು ಬಿದ್ದಿತ್ತು. ಈ ರಸ್ತೆಯನ್ನ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಈ ರಸ್ತೆ ಭಾಗದಲ್ಲಿ ಆ ಬಸ್ಗಳು ಅಂದ್ರೆ ತಿರುವಿರೋದ್ರಿಂದಾಗಿ ಸಾಕಷ್ಟು ವೇಗವಾಗಿ ವಾಹನಗಳು ಬರ್ತವೆ. ಒಂದು ವೇಳೆ ಈ ರೀತಿ ವಾಹನಗಳು ಬಂದಂತಹ ಸಂದರ್ಭದಲ್ಲಿ ಮೇಲ್ಭಾಗದಿಂದ ಆ ಬಂಡೆ ಉರುಳಿ ಬಿದ್ದಿದ್ರೆ ಸಾಕಷ್ಟು ಅನಾಹುತ ಆಗ್ತಾ ಇತ್ತು. ಯಾಕಂದ್ರೆ ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು, ಅಂದ್ರೆ ಈ ಬಂಡೆಗಳ ಬಿದ್ದಿರುವಂತದ್ನ, ಅಂದ್ರೆ ಚಿಕ್ಕ ಚಿಕ್ಕ ಬಂಡೆಗಳು ಅದರ ಜೊತೆಗೆ ಉರುಳಿಕೊಂಡು ಬಂದಿದ್ದಾವೆ. ಆದ್ರೆ ಆ ಬೃಹದಾಕಾರದ ಬಂಡೆ ಏನಿದೆ ಅದು ನೇರವಾಗಿ ರಸ್ತೆಗೆ ಬಂದು ಬಿದ್ದಿತ್ತು. ಮತ್ತೆ ಈಗ ದೃಶ್ಯಗಳಲ್ಲಿ ನೀವು ಗಮನಿಸಿದ್ರೆ ಸಾಕಷ್ಟು ಬಂಡೆ ಕಲ್ಲುಗಳು ಪ್ರಕೃತಿ ದತ್ತವಾಗಿ ಇಲ್ಲಿ ಇರುವಂತದ್ದು. ಮತ್ತೆ ಆ ಬಂಡೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಒಂದಕ್ಕೆ ಒಂದು ಅಂದ್ರೆ ಅವಕ್ಕೆ ಸಪೋರ್ಟ್ಗಳನ್ನ ಕೊಟ್ಟು ನಿಂತಂತದ್ದು. ಮತ್ತೆ ಈಗ ಉರುಳಿ ಬಿದ್ದಿರುವಂತಹ ಬಂಡೆಯ ಜಾಗವನ್ನ ನೋಡಿದ್ರೆ ಆ ಖಾಲಿ ಖಾಲಿ ಜಾಗ ಏನ್ ತೋರಿಸ್ತಾ ಇದೆ, ಆ ಖಾಲಿ ಜಾಗದ ಪಕ್ಕದಲ್ಲೇ ಮತ್ತೆರಡು ಬೃಹದಾಕಾರದ ಬಂಡೆಗಳನ್ನ ನಾವು ಕಾಣ್ತಾ ಇರ್ಬೋದು. ಆ ಬಂಡೆಗಳು ಸಹ ಯಾವುದೇ ಕ್ಷಣದಲ್ಲಿ ಈ ಒಂದು ರಸ್ತೆಗೆ ಉರುಳಿ ಬೀಳುವಂತಹ ಸಾಧ್ಯತೆ ಇದೆ. ಅದೃಷ್ಟವಶಾತ್ ಈ ರೀತಿಯಾದಂತಹ ವಿಭಜನೆ ಇರೋದ್ರಿಂದಾಗಿ ಬಂಡೆ ಉರುಳಿ ಬಿದ್ದರೂ ಸಹ ಈ ಬಂದು ತಡೆಗೋಡೆಗೆ ಟಚ್ ಆಗಿ ನಿಲ್ಲುವಂತಹ ಸಾಧ್ಯತೆ ಇರ್ತದೆ. ಹೀಗಾಗಿ ಈ ಒಂದು ಸ್ಥಳದಲ್ಲಿ ಒಂದು ಸುರಕ್ಷಿತವಾದಂಥದ್ದು ಕ್ರಮಗಳನ್ನು ಕೈಗೊಳ್ಳಬೇಕು. ಯಾಕಂದ್ರೆ ಈಗಾಗಲೇ ಇಲ್ಲಿಗೆ ಬಿದ್ದಂತಹ ಅಂದ್ರೆ ನೋಡಿ ಈ ಭಾಗದಲ್ಲಿ ಇಲ್ಲಿ ಮಣ್ಣನ್ನು ಏನು ನೋಡ್ತಾ ಇದೀವಿ, ಈ ಒಂದು ಭಾಗಕ್ಕೆ ಆ ಬಂಡೆ ಬಂದು ಬಿದ್ದಿತ್ತು. ತದನಂತರ ಇದನ್ನ ತೆರವುಗೊಳಿಸಿ ಅಲ್ಲೇ ಪಕ್ಕದಲ್ಲೇ ಇಡುವಂತಹ ಕೆಲಸ ಆಗಿದೆ. ಏನೋ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಮಾತ್ರ ಪರಿಹಾರವನ್ನು ಕಂಡುಕೊಳ್ಬಾರ್ದು. ಮುಂದೆ ಆಗಬಹುದಾದಂತಹ ಅನಾಹುತಗಳಿಗೂ ಸಹ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ಕೊಡಬೇಕು. ಆಗ ಮಾತ್ರ ಚಾಮುಂಡಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಸುರಕ್ಷಿತವಾಗಿರ್ತಾರೆ. ಇಲ್ಲಿ ಸಂಚರಿಸುವ ವಾಹನಗಳಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಮೈಸೂರು ಜಿಲ್ಲಾಡಳಿತ ಕ್ರಮ ಕೈಗೊಳ್ತದ, ಅದನ್ನು ಕ್ರಮ ಕೈಗೊಂಡು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತದ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಚಾಮುಂಡಿ ಬೆಟ್ಟದಿಂದ ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.